ಕ್ಷೇತ್ರದ ಜನಪ್ರಿಯ ಶಾಸಕರು, ಡಿ ಸಿ ಬ್ಯಾಂಕ್ನ ನಿರ್ದೇಶಕರು, ಮುಳಬಾಗಿಲು ಟಿ ಎ ಪಿ ಎಂ ಎಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಕೊತ್ತೂರು ಮಂಜಣ್ಣರವರ ನಲವತ್ತಾರನೇ ವರ್ಷದ ಹುಟ್ಟುಹಬ್ಬವನ್ನು ಸದಾ ಮಂಜಣ್ಣ ಅವರು ಯಾವತ್ತೂ ಕೂಡ ಬಡವರ ಜೊತೆ ಇರ್ತಕ್ಕಂಥದ್ದು, ನಿರ್ಗತಿಕರ ಜೊತೆ ಇರ್ತಕ್ಕಂಥ ಮನುಷ್ಯ ಮನುಷ್ಯತ್ವವನ್ನು ಇರ್ತಕ್ಕಂಥ ಮಂಜಣ್ಣ ಅವರ ಹುಟ್ಟುಹಬ್ಬವನ್ನು ನಾವು ಕೂಡ ಈ ದಿನ Kolar ನಗರದಲ್ಲಿರ್ತಕ್ಕಂಥ ಬುದ್ಧಿಮಾಂದ್ಯ ಮಕ್ಕಳ ಅನಾಥಾಶ್ರಮದಲ್ಲಿ ಮಾಡಬೇಕಂತಕ್ಕಂಥ ತೀರ್ಮಾನ ತಗೊಂಡು ನಾವೆಲ್ಲರೂ ಕೂಡ ಇವತ್ತಿಲ್ಲಿ ಬಂದು ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳ ಜೊತೆಗೆ ಹುಟ್ಟುಹಬ್ಬನ ಆಚರಿಸಿರ್ತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ಒಂದೊಂಥರ ಬರ್ತ್ಡೇ ಅಂದರೆ ವೈಭವೀಕರಣ ಆಗ್ಬಿಟ್ಟಿದೆ. ಆದರೆ ಇವತ್ತು ನಾವು ಸರಳವಾಗಿ ಆಚರಣೆ ಮಾಡಲೇಬೇಕಂತಕ್ಕಂಥ ತೀರ್ಮಾನ ತಗೊಂಡು ಇವತ್ತಿಲ್ಲಿ ನಾವೆಲ್ಲರೂ ಸೇರಿ ನಮ್ಮ ಜೊತೆಯಲ್ಲಿರ್ತಕ್ಕಂಥ ಮುರಳಿ ಇರ್ಬೋದು, ಅಪ್ಸರ್ ಇರ್ಬೋದು, ಶಂಶೀರಣ್ಣ ಇರ್ಬೋದು, ರಮೇಶ್ ಅಣ್ಣ ಇರ್ಬೋದು, ಅಪ್ಸರ್ ಇರ್ಬೋದು, ಬಾಬಣ್ಣ ಇದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಮುಖಂಡರು ನಾರಾಯಣ ಸ್ವಾಮಿ, ನವೀನು, ದೇವರಾಜು, ವಾಸು, ರಾಜಪ್ಪ, ನಮ್ಮ ರಾಜ್ಕುಮಾರ್ ಅಣ್ಣ, ಶಫಿ ಅಣ್ಣ, ಎಜಾಜು, ಶಾಮೀರು, ಎಲ್ಲ ನಗರಸಭೆ ಸದಸ್ಯರು, ನಗರದ ಮುಖಂಡರು, ನಮ್ಮ ನಾರಾಯಣ ಸಮ್ಮಣ್ಣ ಕೂಡ ಬಂದವರು ಮೋಚಿಪಾಳ್ಯದಿಂದ.
ಶಫಿ,
ವಿಶೇಷವಾಗಿ ನಾಮಿನಿ ಸದಸ್ಯರಾಗಿರ್ತಕ್ಕಂಥ ಗಂಗಂಪಾಳ್ಯ ರಾಮಣ್ಣ ಅವರು ಕೂಡ ಇವತ್ತು ನಮ್ಮ ಜೊತೆ ಸೇರ್ಕೊಂಡು ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಈ ನಾವೆಲ್ಲರೂ ಕೋರ್ತಕ್ಕಂಥದ್ದಿಷ್ಟೇ, ಮಂಜಣ್ಣ ಅವರು ಸದಾ ಏನು ಅವರಲ್ಲಿ ದಾನ ಧರ್ಮದ ಗುಣ ಇದೆ, ಸದಾ ದೇವರ ದಾನ ಧರ್ಮ ಮಾಡಲಿಕ್ಕೆ ಶಕ್ತಿ ತುಂಬಲಿ, ಸದಾ ಬಡವರ ಜೊತೆಗೆ ಬಡವರ ಜೊತೆ ಅವ್ರು ನಿಲ್ಲಿ ಅಂತಕ್ಕಂಥ ಶುಭಕಾಮನೆಗಳನ್ನು ಕೋರಿ ನಾನು ಮಾತು ಮುಗಿಸ್ತಾ ಇದ್ದೇನೆ.
ಇದೇ ಒಂದೇ ಒಂದು ಸೆಕೆಂಡ್ ಆಂಬತ್ತು ಒಂದು ಕವರ್ ಆಗಲಿ.
ಮಾತಾಡಪ್ಪ.
ಐಸೆ ಬಿಲ್ ತಬ್ಬಿ ಪಿಚ್ಚ.
ಇವತ್ತಿನ ಇವತ್ತಿನ ದಿವಸ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಅವರ ಹುಟ್ಟಿದಬ್ಬ ಪ್ರಯುಕ್ತ ಇವತ್ತು ಅಂತ ಅಂತರ್ಗಂಗೆ ಬುದ್ಧಿಮಾಂದ್ಯ ಶಾಲೆಯ ಮಕ್ಕಳ ಜೊತೆ ಸರಳವಾಗಿ ಇವತ್ತೇನು ನಾವು ಹುಟ್ಟಿದಬ್ಬವನ್ನು ಆಚರಣೆ ಮಾಡಕ ಇಲ್ಲಿ ಸೇರಿದ್ದೀವಿ. ನಮ್ಮ ನಗರಸಭೆ ಸದಸ್ಯರುಗಳಾದಂಥ ಅಧ್ಯಕ್ಷರಾದಂಥ ರಮೇಶ್ ಅಣ್ಣವರು, ಸದಸ್ಯರಾದಂಥ ಅಪ್ಸರ್ ಅಣ್ಣವರು, ಅಂಬರೀಷ್ ಅಣ್ಣವರು ಹಾಗೂ ಶಂ ರಾಮಯ್ಯಣ್ಣವರು ಹಾಗೂ ಶಂಶೀರ್ ಸಾಹೇಬ್ ಇದ್ದಾರೆ, ಬಾಬು ಅಣ್ಣವರು ಇದ್ದಾರೆ, ಭಟ್ರಾಜ್ ಅಣ್ಣವರು ಇದ್ದಾರೆ ಹಾಗೂ ಶಫಿ ಸರ್, ಎಲ್ವಾರ್ ರಾಜ್ಕುಮಾರ್ ಅಣ್ಣವರು, ನಮ್ಮ ಗಂಗಂಪಾಳ್ಯ ರಾಮಯ್ಯನವರು, ಚಿನ್ನಪ್ಪ ನಾರಾಯಣಸ್ವಾಮಿ, ದೇವರಾಜು, ವಾಸು ಎಲ್ಲ ನಮ್ಮ ಸ್ನೇಹಿತರ ಜೊತೆ ಇವತ್ತೇನು ಬೆಳಗ್ಗೆ ಮಕ್ಕಳಿಗೆ ಅವ್ರ ಜೊತೆ ಉಪಹಾರ ಕೊಡುವ ಮುಖಾಂತರ ಹಾಗೂ ಅವರಿಗೆ ನಮ್ಮ ಎಮ್ ಎಲ್ ಎ ಅವರ ಕಡೆ ಎಲ್ಲ ಸ್ನೇಹಿತರ ಬಳಗದಿಂದ ಬುಕ್ಸು, ಚಾಕ್ಲೇಟು ಮತ್ತು ಕೇಕ್ ಕಟ್ ಮಾಡ್ತಾ ಸರಳವಾಗಿ ಇವತ್ತು ಹುಟ್ಟಿದಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಿ.
ರಾಮಣ್ಣ, ಯಲವಾರ್ ಯಲವಾರ್ ರಾಜ, ದೇವರಾಜು, ವಾಸು.
ಶಾಸಕರ ಹತ್ರ ಒಂದು ಸುಮಾರು ಒಂದು ವಾರ ಹಿಂದೆ ನಾವು ಶಾಸಕರ ಗಮನಕ್ಕೆ ತಂದ್ವಿ, ಇದನ್ನ ಬರ್ತ್ಡೇನ ಈ ಈ ವರ್ಷ ತುಂಬಾ ವಿಜೃಂಭಣೆಯಾಗಿ ಮಾಡಬೇಕು, ನೀವು ಸರಿ ಟೈ ಕಾಲಾವಕಾಶ ಕೊಟ್ಟು ನೀವು ನಮ್ಮ ಜೊತೆ ಆ ಎಲ್ಲ ನಮ್ಮ ಅಭಿಮಾನಿಗಳಿಗೆ ನಿರಾಸೆ ಮಾಡಬಾರ್ದು ಅಂತೇಳಿ ನಾವು ಕೇಳ್ಕೊಂಡಿದ್ದು ನಿಜ. ಬಟ್ ಆದ್ರೆ ಶಾಸಕರು ಕಳೆದ ಎರಡು ದಿವಸದಿಂದ ಅವ್ರು ಹೇಳಿದ್ ನಿಜ. ಹೇಳಿದ್ದೇನೆಂದ್ರೆ, ಹಿಂದೆ ಈಗ ಆರ್ ಸಿ ಬಿ ಅಂತೇಳಿ ಏನು ಮ್ಯಾಚ್ ವಿನ್ ಆಯ್ತು ಕರ್ನಾಟಕದಲ್ಲಿ, ಅದನ್ನ ಸೆಲೆಬ್ರೇಷನ್ ಸೆಲೆಬ್ರೇಷನ್ ಅಲ್ಲಿ ಸುಮಾರು ಹನ್ನೊಂದು ಜನ ಮತ್ತು ಆ ಮುಗ್ಧ ಅಮಾಯಕರು ಪ್ರಾಣ ಪ್ರಾಣ ಹೋದ ಕಾರಣಕ್ಕೋಸ್ಕರಾಗಿ, ಹಾಗೂ ಅದು ನಮ್ಮ ಕಾನ್ಸ್ಟಿಟ್ಯೂನ್ಸಿದವರು ಮತ್ತು ಅದು ಚಿಂತಾಮಣಿ ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ಅವರು ಎಲ್ಲ ಮೂರು ಜನ ಪ್ರಾಣ ಹೋಯ್ತು. ಅದೇ ರೀತಿ ಇನ್ನ ಹಾಸ್ಪಿಟಲ್ ಸ್ವಲ್ಪ ಜನ ಇದ್ದಾರೆ. ಅದ್ರ ಮುಖಾಂತರ ದುಃಖ ಇರೋ ಟೈಮಲ್ಲಿ ನಾವು ಸೆಲೆಬ್ರೇಷನ್ ಮಾಡಿ ಕುಣಿಯೋದು ಅವಶ್ಯಕತೆ ಇಲ್ಲ, ಅದನ್ನ ಮಾಡಬಾರ್ದು, ಅದು ನನ್ಗೆ ಮೊದಲಿಂದನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವರು ಅವರ ಫ್ಯಾಮಿಲಿ ಸಮೇತ ನಾವು ದೇವಸ್ಥಾನಕ್ಕೆ ಹೋಗ್ತೀರಿ, ದಯವಿಟ್ಟು ಅವ್ರದ್ದು ಏನೇ ವಿಷಯ ಹೇಳಿದ್ರು ಅವರು ನನಗೆ ಫೋನ್ ಮುಖಾಂತರ ಹೇಳಿ ಅಂತ ಹೇಳ್ಬಿಟ್ಟು ಅವರು ಹೇಳ್ಬಿಟ್ಟು ಅವರು ದೇವಸ್ಥಾನ ಕಡೆ ಹೋಗಿದ್ದಾರೆ. ಇದೆಲ್ಲ ನಾ ಈ ಈಗಿನ ರಾಜಕಾರಣಕ್ಕೆ ತುಂಬಾ ನನ್ನ ಪ್ರಕಾರ ಒಳ್ಳೇದು ಅನ್ಸುತ್ತದೆ. ವಿಜೃಂಭಣೆ ಮಾಡಿ, ಡ್ಯಾನ್ಸ್ ಮಾಡಿ, ಪಟಾಕಿ ಹಚ್ಚಿ ಪೊಲ್ಯೂಷನ್ ಎಲ್ಲ ಇದು ಮಾಡೋದ್ರ ಮುಖಾಂತರ ಇದೆಲ್ಲ ತಪ್ಪು. ಎಮ್ ಎಲ್ ಎ ಅವರು ತಗೊಂಡಿರೋ ನಿರ್ಧಾರ ಕರೆಕ್ಟ್ ಅಂತೇಳಿ ನಾವೆಲ್ಲ ಬೆಂಬಲಿಸ್ತಾ ಅವರ ನಾವು ಅಭಿಮಾನಿಗಳಾಗಿ ನಾವು ಇವತ್ತಿಲ್ಲಿ ಇದು ಸರಳವಾಗಿ ಇದನ್ನ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅವರಿಗೆ ದೇವರ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಈ ಈ ವರ್ಷದಲ್ಲಿ ಅವರು ಮಿನಿಸ್ಟರ್ ಆಗಲಿ, ಶಾಸಕರಿಂದ ಮಿನಿಸ್ಟರ್ ಆಗಲಿ ಅಂತ ಹೇಳ್ಬಿಟ್ಟು ನಾವು ನಮ್ಮೆಲ್ಲ ಅಭಿಮಾನಿಗಳ ಒತ್ತಾಯ ಅಂತ ಹೇಳ್ಬಿಟ್ಟು ಈ ಮುಖ ತಿಳಿಸ್ತೇವೆ.
ಎಲ್ಲ ಕಾಂಗ್ರೆಸ್ನ ಬಂಧುಗಳೇ, ಮುಖಂಡರುಗಳೇ, ಇವತ್ತು ಕೋಲಾರ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ, ಏನು ದಕ್ಷಿಣ ಕಾಶಿ ಕ್ಷೇತ್ರ ಅಂತ ಏನು ಹೇಳ್ತೀವಿ, ಆ ಬುಡದಲ್ಲಿರ್ತಕ್ಕಂಥ ಅನಾಥಾಶ್ರಮ, ಆ ಶಿವನ ಆಶೀರ್ವಾದ ಎಂದೂ ಆತನ ಮೇಲೆ ಇರಲಿ, ಒಲೀಲಿ. ಇನ್ನ ಕೋಲಾರಕ್ಕೆ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಅನುದಾನವನ್ನ, ಜನಪ್ರಿಯತೆಯನ್ನ ಮಾಡಲಿ, ಅಭಿವೃದ್ಧಿ ಮಾಡಲಿ ಅಂತ ಕೇಳ್ತಾ ಎಲ್ಲ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳಿಗೂ ನಾವು ಶುಭಾಶಯನ ಕೋರ್ತಾ, ಇನ್ನ ನೂರು ವರ್ಷ ಕಾಲ ಈ ಜನ್ಮದಿನವನ್ನ ಸರಳವಾಗಿ ಆಚರಿಸಿಕೊಂಡು ಜನಾಭಿವೃದ್ಧಿ, ಜನ ಅನುರಾಗಿಯಾಗಿ ಬಾಳ್ಬೇಕು ಅಂತ ಹೇಳಿ ನಾವು ಬೇಡ್ಕೊಳ್ತಾ ಇದ್ದೀವಿ. ಕ್ಷೇತ್ರದ ಶಿವ ಆತನಿಗೆ ಒಲೀಲಿ ಅಂತ ಹೇಳಿ ನಮ್ಮ ಮಾತನ್ನು ಮುಗಿಸ್ತಾ.
ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಶ್ರೀಯುತ ಡಾಕ್ಟರ್ ಜಿ ಮಂಜುನಾಥ್ ಸರ್ ಅವರ ಹುಟ್ಟುಹಬ್ಬವನ್ನ ನಮ್ಮ ವಿಶೇಷ ಚೇತನ ಮಕ್ಕಳಿಗೆ ವಿಶೇಷ ರೀತಿಯಲ್ಲಿ ನಡ್ಸ್ಕೊಂಡು ಬಂದಿದ್ದಾರೆ. ನಮ್ಮ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ಸರ್ಗೆ ನಾವೇನಂತ ವಿಶ್ ಮಾಡೋಣ? ವೆರಿ ಗುಡ್ ಮಕ್ಕಳ. ಎಲ್ರಿಗೂ ಅವ್ರು ಮಂಜಣ್ಣ ಅಂತಾನೆ ಚಿರಪರಿಚ ಚಿರಪರಿಚಿತರಾಗಿರೋದ್ರಿಂದ ಅವ್ರನ್ನ ಯಾರು ಡಾಕ್ಟರ್ ಮಂಜುನಾಥ್ ಅಂತ ಅನ್ನೋದು ತುಂಬಾ ಅಪರೂಪ ಅನ್ಸುತ್ತೆ. ಆದ್ರೆ ನಮ್ಮ ಸಂಸ್ಥೆಯ ವಿಶೇಷ ಚೇತನ ಮಕ್ಕಳಿಗೆ ಹತ್ತು ಹಲವಾರು ರೀತಿಯಲ್ಲಿ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಆ ಸಹಕಾರವನ್ನ ಕೊಡ್ಲಿಕ್ಕೆ ಆ ಭಗವಂತ ಅವರಿಗೆ ಇನ್ನಷ್ಟು ಕಾಲ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಅನುಗ್ರಹಿಸಲಿ. ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಸಂಸ್ಥೆಗೆ ಅವರು ಬರುವಂತಾಗ್ಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ, ಅವರ ಎಲ್ಲ ಅಭಿಮಾನಿ ಬಳಗದವರಿಗೆ ನಾವು ಹೃತ್ಪೂರ್ವಕ ನಮನಗಳನ್ನ ಸಲ್ಲಿಸ್ತಾ, ಮತ್ತೊಮ್ಮೆ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ಸರ್ ಅವರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ಪ್ರಾರ್ಥನೆಯೊಂದಿಗೆ ಅವರು ಕೊಟ್ಟಿರುವಂತಹ ಸಿಹಿಯನ್ನ ನಾವು ಸ್ವೀಕರಿಸೋಣ ಮಕ್ಕಳೇ.